Welcome back to R V tailoring and Aari embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಟಾಪಿಕ್ ಬಂದು ಕ್ಲಾಸ್ ಸಿಕ್ಸಲ್ಲಿ ನಾನು ಏನು ಹೇಳ್ಕೊಡ್ತಾ ಇದ್ದೀನಿ ಅಂದರೆ, ಒಬ್ಬರು ಕಮೆಂಟಲ್ಲಿ ತಿಳಿಸಿದರು ನಮಗೆ ನೀಡಲ್ಸ್ ನಂಬರ್ಸ್ ಮತ್ತು ಅದ್ರ ಮಾಹಿತಿ ಕೊಡಿ ಮ್ಯಾಮ್ ಅಂತ. ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ನಾನು ಬೇಸಿಕ್ಕಾಗಿ ನೀಡಲ್ಗಳನ್ನ ಮಾಹಿತಿನ ನಾನು ಮೊದಲೇ ಕೊಡಬೇಕಾಗಿತ್ತು, ಸಾರಿ. ನಾನು ಏಕ್ದಮ್ ವರ್ಕಿಗೆ ಬಂದ್ಬಿಟ್ಟೆ. ಈಗ ನಾನು ನೀಡಲ್ಗಳ ಬಗ್ಗೆ ಮಾಹಿತಿ ಕೊಡ್ತೀನಿ. ಇದನ್ನು ತಿಳ್ಕೊಂಡಿದ್ರೆ ನಿಮಗೆ ನಿಜವಾಗ್ಲೂ ಯಾವ ನೀಡಲ್ ನೀವು ಸುಮಾರು ಜನ ಕ್ವಶನ್ ಕೇಳ್ತೀರೇನೋ ಅಂದ್ಕೊಂಡೆ, ಯಾರೂ ಕೇಳಿಲ್ಲ. ಈಗ ನೋಡಿ, ಕಮೆಂಟ್ ಬಾಕ್ಸಲ್ಲಿ ಅವ್ರು ತಿಳಿಸಿದ್ದಾರೆ, ಇದು ನಮಗೆ ಮಾಹಿತಿ ಕೊಡಿ ನೀಡಲ್ ಬಗ್ಗೆ ಅಂತ. ಖಂಡಿತ ನೀಡಲ್ ಬಗ್ಗೆ ಮಾಹಿತಿ ಬೇಕೇ ಬೇಕು. ಯಾಕೆ ಅಂತಂದರೆ ನೀವು ನೀಡಲ್ ಯಾವುದು ಯಾವುದನ್ನು ಏನಕ್ಕೆ ಉಪಯೋಗಿಸ್ಬೇಕು ಅಂತ ಗೊತ್ತಿದ್ರಷ್ಟೇ ನೀವು ವರ್ಕ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೋಸ್ಕರ ನೀಡಲ್ ಬಗ್ಗೆ ತಿಳ್ಕೊಳ್ಳೇಬೇಕಾಗತ್ತೆ. ಈಗ ನಾನು ನನ್ನ ಹತ್ರ ಇರುವಂಥ ನೀಡಲ್ಗಳನ್ನ ನಿಮಗೆ ತೋರಿಸ್ಕೊಡ್ತೀನಿ, ಯಾವುದ್ಯಾವುದಕ್ಕೆ ಯಾವುದ್ಯಾವುದನ್ನು ಬಳಸಬೇಕಾಗತ್ತೆ, ಅದನ್ನೇ ಹೇಗೆ ಬಳಸೋದು ಅಂತ ನಾನು ಈಗಾಗಲೇ ತೋರಿಸ್ಕೊಡ್ತಾ ಹೋಗ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಾ ಕ್ಲಾಸ್ಗಳಲ್ಲಿ. ಮಿಸ್ ಮಾಡ್ದಂತೆ ಯಾವುದೇ ವಿಡಿಯೋ ನೋಡಿ ಕೊನೆವರೆಗೂ ನೋಡಿ. ನೀವು ಮಿಸ್ ಮಾಡಿಬಿಟ್ರೆ ಫಸ್ಟ್ ಸ್ವಲ್ಪ ಕೊನೇಲಿ ಸ್ವಲ್ಪ ನೋಡಿ ಸ್ವಲ್ಪ ನೋಡಿ ಸ್ಕಿಪ್ ಮಾಡಿಬಿಟ್ರೆ ನಿಮ್ಗೆ ಏನೂ ಅರ್ಥ ಆಗಲ್ಲ. ಆದ್ದರಿಂದ ಆದಷ್ಟು ನೀವು ಎಲ್ಲ ವೀಡಿಯೋಸನ್ನು ಕೊನೆವರೆಗೂ ನೋಡಿ ಅಂತ ಹೇಳ್ತಾ, ಮತ್ತು ಇಂಟ್ರೆಸ್ಟ್ ಇರುವಂಥ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಆದಷ್ಟು ಅವರು ಕಲಿಬೇಕು ಅನ್ನೋ ಆಸೆ ಎಲ್ಲರಿಗೂ ಇರುತ್ತೆ, ಆದರೆ ಫೀಸೆಲ್ಲ ತುಂಬ ಕಾಸ್ಟ್ಲಿ ಇರುತ್ತೆ. ಇದು ಇದನ್ನು ಬೇಸಿಕ್ಕಿಂದ ಯಾರೂ ಹೇಳ್ಕೊಟ್ಟಿರಲ್ಲ. ಏಕ್ದಮ್ ಈ ಒಂದು ಕ್ಲಾಸ್ ಮಾಡಿರ್ತಾರೆ, ಏಕ್ದಮ್ ಎಂಬ್ರಾಯ್ಡ್ರಿ ದೊಡ್ಡದಾಗಿ ಎಂಬ್ರಾಯ್ಡ್ರಿ ಮಾಡೋದಕ್ಕೆ ಹೋಗಿರ್ತಾರೆ. ನಿಮಗೆ ಬೇಸಿಕ್ಕೇ ಗೊತ್ತಿಲ್ಲ ಅಂದಾಗ ನೀವು ಡಿಸೈನ್ಸನ್ನು ಯಾ ಹೇಗೆ ಮಾಡೋಕ್ಕೆ ಸಾಧ್ಯ ಅಲ್ವಾ? ಅದಕ್ಕೋಸ್ಕರ ನಾನು ಈಗ ಇದನ್ನ ತಿಳಿಸ್ಕೊಡ್ತಾ ಇದ್ದೀನಿ ಮತ್ತು ಕ್ಲಾಸ್ ಬೈ ಕ್ಲಾಸ್ ಮಾಡ್ತಾ ಇರ್ತೀನಿ. ಜೊತೆಗೆ ಕೆಲವರು ಕೇಳ್ತಾ ಇದ್ದಾರೆ ಫ್ರೆಂಡ್ಸ್, ಅರ್ ನೀವು ಅರ್ಥ ಮಾಡ್ಕೋಬೇಕು. ಈಗ ಆರಿ ವರ್ಕ್ ಜೊತೆಗೆ ನೀವು ಕಟಿಂಗನ್ನು ಇದನ್ನೇ ತೋರಿಸ್ತಾ ಇದ್ದೀರಿ, ಕಟಿಂಗನ್ನು ತೋರಿಸಿ ಅಂತ. ನಾನು ಮಧ್ಯ ಮಧ್ಯೆ ಕಟಿಂಗ್ ಮತ್ತು ಸ್ಟಿಚಿಂಗ್ ವೀಡಿಯೋಸನ್ನು ಹಾಕ್ತೀನಿ. ಇದಕ್ಕೆ ಯಾವ ರೀತಿ ಸಪೋರ್ಟ್ ಕೊಡ್ತೀರಾ ಅದಕ್ಕೂ ಅದೇ ರೀತಿ ಸಪೋರ್ಟ್ ಕೊಟ್ಟು ನೀವು ನೀವು aari embroidery ಕಲಿಬೇಕು ಅಂದರೆ ನಿಮ್ಗೆ ಕಟಿಂಗ್ ಕಟಿಂಗು ಸ್ಟಿಚಿಂಗ್ ಬರಲಿಲ್ಲ ಅಂದರೂ ಕಟಿಂಗ್ ಬರಲೇಬೇಕಾಗತ್ತೆ. ಯಾಕೆ ಅಂದರೆ ನೀವು ಮಾರ್ಕಿಂಗ್ ಎಲ್ಲಿ ಮಾಡಬೇಕು, ಯಾವ ಜಾಗದಲ್ಲಿ ಮಾಡಬೇಕು ಅಂತ ನಿಮಗೆ ಗೊತ್ತಾಗಬೇಕಾಗತ್ತೆ. ಅದಕ್ಕೋಸ್ಕರ ನೀವು ಕಟಿಂಗ್ ಸ್ಟಿಚಿಂಗನ್ನು ಕಲಿಬೇಕಾಗತ್ತೆ. ನೀವು ಅಕಸ್ಮಾತ್ ನಮಗೆ ಕಟಿಂಗನ್ನು ನೀವು ಬೇಸಿಕ್ಕಿಂದನೇ ಹೇಳ್ಕೊಡಿ ಮ್ಯಾಮ್ ಅಂದರೂ ಅದಕ್ಕೂ ರೆಡಿ, ಅದನ್ನು ಹೇಳ್ಕೊಡ್ತೀನಿ. ನಾನೀಗ ತೋರಿಸ್ಕೊಡ್ತಾ ಇರುವಂಥ ಈಗಾಗಲೇ ಸುಮಾರು ವೀಡಿಯೋಸನ್ನು ನಾನು ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ. ಕಟಿಂಗ್ ಆ್ಯಂಡ್ ಸ್ಟಿಚಿಂಗ್ ಇರ್ಬೋದು, ದೊಡ್ಡ ದೊಡ್ಡ ಗೌನ್ಸ್ ಇರ್ಬೋದು, ಡಿಸೈನರಿ ಗೌನ್ಸು ಪ್ರತಿಯೊಂದನ್ನು ಅಪ್ಲೋಡ್ ಮಾಡಿದ್ದೀನಿ. ಪುನಃ ನೀವು ಮಾಡಿ ತೋರಿಸಿ ಅಂದರೆ ಈಗ ಚೂಡಿದಾರ್ ಕಟಿಂಗ್ ಆ್ಯಂಡ್ ಸ್ಟಿಚಿಂಗ್ ಕೇಳಿದ್ದಾರೆ, ಅವ್ರಿಗೂ ನಾನು ಇದ್ರ ಮಧ್ಯದಲ್ಲಿ ನಾನು ಅದನ್ನು ಹಾಕ್ತಾಯಿರ್ತೀನಿ. ಅದನ್ನು ನೋಡಿ ಕ್ಲಾಸ್ ಮಿಸ್ ಮಾಡ್ಕೋದೆ ನೀವು ಮಿಸ್ ಮಾಡ್ಕೋಬಾರ್ದು. ಒಂದು ಕ್ಲಾಸ್ ಮಿಸ್ ಮಾಡ್ಕೊಂಡ್ರೂ ನಿಮಗೆ ಒಂದು ಡಿಸೈನ್ ಗೊತ್ತಾಗಲ್ಲ. ಅದಕ್ಕೋಸ್ಕರ ನಮ್ಮ ವೀಡಿಯೋಸ್ ಎಲ್ಲವನ್ನು ನೀವು ಫಾಲೋ ಮಾಡಿ ಅಂತ ಕೇಳ್ಕೊತಾ, ಯಾಕೆಂದರೆ ನಿಮಗೆ ಹೆಲ್ಪ್ ಆಗುತ್ತೆ ಅಲ್ವಾ, ನೀವು ಕಲಿತಾ ಇದ್ದೀರಾ ಅಂತ ನಮಗೆ ಉತ್ಸಾಹ ಆಗುತ್ತೆ ಮುಂದೆ ಮಾಡಿ ತೋರ್ಸೋದಕ್ಕೆ. ಅದಕ್ಕೋಸ್ಕರ ಮಿಸ್ ಮಾಡ್ಕೋದೆ ಈ ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ. ಈಗ ನಾವು ಈಗ ನೀಡಲ್ಸ್ಗಳ ಬಗ್ಗೆ ಮಾಹಿತಿಗಳ ಮಾಹಿತಿಯನ್ನು ಕೊಡ್ತೀನಿ.
ಇಲ್ಲಿ ನೋಡಿ, ಬೇಸಿಕ್ಕಾಗಿ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ನಮಗೆ ಸ್ಟಾರ್ಟಿಂಗ್ ನೀವು ಕಲಿತಾ ಇದ್ದೀರಾ ಅಂತಂದರೆ ಕಾಣಿಸ್ತಾ ಇದೆಯಾ? Fourteen point zero five M M ಅಂತ ಕಾಣಿಸ್ತಾ ಇದೆಯಾ ನೋಡಿ, ಕಾಣಿಸ್ತಾ ಇದೆಯಾ ನೋಡಿ? ಕಾಣಿಸ್ತಾ ಇಲ್ಲ ಅನ್ಕೊತೀನಿ. ಫೋರ್ಟೀನ್ ಪಾಯಿಂಟ್ ಜೀರೋ ಫೈವ್ ನೋಡಿ ಕಾಣಿಸ್ತಾ ಇದೆ ಈಗ. Fourteen point zero five M M ಅಂತ. ಇದು ಬೇಸಿಕ್ಕಾಗಿ ನಿಮಗೆ ನಾವು ಏನೀಗ ತೋರಿಸ್ಕೊಡ್ತಾ ಇದ್ದೀನೋ ವರ್ಕ್ ಮಾಡೋದನ್ನು, ಅದನ್ನು ಮಾಡೋದಕ್ಕೆ ಈ ನೀಡಲ್ಲು ನಿಮಗೆ ತುಂಬಾ ಎಲ್ಪ್ ಮಾಡುತ್ತೆ. ಮತ್ತು ಇನ್ನೊಂದು ಇದರಲ್ಲಿ ನೀವು ಯಾವ ರೀತಿ ಇಟ್ಕೋಬೇಕಂತಂದರೆ, ಇಲ್ಲಿ ನೋಡಿ ಟುಲಿಪ್ ಅಂತ ಜಪಾನ್ ಅಂತ ಇರುತ್ತೆ, ಆ ಸೈಡ್ ಹಿಡ್ಕೊಂಡ್ರೆ ನಮಗೆ ಇದು ಕೊಕ್ಕೆ ಬರಲ್ಲ ನೋಡಿ. ಇಲ್ಲಿ ನೋಡಿ, ಈ zero fourteen zero point five M M ಅದೆಲ್ಲ ಆ ಕಡೆ ಇಟ್ಕೋಬಾರ್ದು. ನಮಗೆ ಟುಲಿಪ್ ಅನ್ನೋ ಕಡೆ ನಾವು ಇಟ್ಕೋಬೇಕು. ನಮ್ಮ ರೇ ಸೈಡ್ಗೆ ಕಾಣಿಸ್ತಾ ಇದೆಯಾ? ಸೈಡ್ಗೆ ಈ ಕೊಕ್ಕೆ ಏನಿದೆ, ಕೊಕ್ಕೆ ನಮ್ಮ ಮುಂದೆ ಇರಬೇಕು. ಅಂದರೆ ನಿಮ್ಗೆ ತಿಳ್ಕೋಬೇಕಾಗತ್ತೆ. ಟುಲಿಪ್ ಜಪಾನ್ ಅಂತ ಇರುತ್ತೆ ಇದರಲ್ಲಿ. ಅದನ್ನು ನೀವು ಈ ರೀತಿ ಮಾಡ್ಕೊಂಡ್ರೆ ನಮಗೆ ರೊಟೇಟ್ ಮಾಡೋದಕ್ಕೆ, ಮತ್ತು ಭದ್ರಾಗಿ ಹಿಡ್ಕೋಬಾರ್ದು, ಇದನ್ನು ಫಿಟ್ಟಾಗಿ ಹಿಡಿಬಾರ್ದು. ಸ್ವಲ್ಪ ಮಾಮೂಲಿ ಫ್ರೀಯಾಗಿ ಹಿಡ್ಕೊಂಡ್ರೆ ನಿಮಗೆ ಹಿಂಗೆ ಮಾಮೂಲಿ ವರ್ಕ್ ಮಾಡೋದಕ್ಕೆ ಈಸಿ ಆಗತ್ತೆ. ತಿಳ್ಕೊಂಡ್ರೆ ಫೋರ್ಟೀನ್ ನೋಡಿ, fourteen zero point five M M ಇದು ಬೇಸಿಕ್ ನಿಮಗೆ ನೀಡಲ್ಲು ನಂಬರ್. ಇನ್ನೊಂದು ಸತ ಹೇಳ್ತೀನಿ, fourteen zero point five M M ಅಂತ ಕೇಳಿದ್ರೆ ಮೆಟೀರಿಯಲ್ ಶಾಪಲ್ಲಿ ನಿಮಗೆ ಕೊಡ್ತಾರೆ ನೋಡಿ. ತೋರಿಸ್ ಕಾಣಿಸ್ತಾ ಇದೆಯಾ ಈಗ? Fourteen zero point five M M ಇದು ನಿಮಗೆ ಬೇಸಿಕ್ಕಾಗಿ ನೀವು ಕಲಿಯೋದಕ್ಕೆ ಬೇಕಾಗಿರುವಂತಹ ನೀಡಲ್. ಇದನ್ನು ಈ ಕ್ಯಾಪನ್ನು ಹಾಕೇ ಇರಬೇಕು, ಇದು ಸೇಫ್ಟಿಗೋಸ್ಕರ. ಇದೇನು ಕೊಕ್ಕೆ ಇದೆಯೋ ಸ್ವಲ್ಪ ರಫಾಗಿ ನಾವು ಯೂಸ್ ಮಾಡಿದ್ರೂ ಅದು ಮುರಿದೋಗ್ಬಿಡುತ್ತೆ. ಮತ್ತು ನಾನು ಇದಕ್ಕೆ ನೀ ಪೆನ್ಗೆ ಹಾಕಿದ್ದೀನಲ್ಲ, same fourteen zero point five M M ಅದನ್ನೇ ನಾನು ಯೂಸ್ ಮಾಡಿದ್ದೀನಿ, ಮಾಡ್ತಾಯಿದ್ದೀನಿ ಕೂಡ. ನಾವು ಇದನ್ನು ವರ್ಕ್ ಏನು ಮಾಡ್ತೀವೋ, ಜರಿ ವರ್ಕು ಮತ್ತು ಇದು ವರ್ಕ್ ಇರುತ್ತೆ ನೋಡಿ, ಸಿಲ್ಕ್ ಥ್ರೆಡ್ ವರ್ಕು, ಅದನ್ನು ಈ ಈ ನೀಡಲಿಂದ ಸಹಾಯದಿಂದ ಮಾಡ್ತೀವಿ. ಜೊತೆಗೆ ಇನ್ನೊಂದಿದೆ ನೋಡಿ, ಇದು twenty three zero point ಫ four forty five M M ಅಂತ ನೋಡಿ, ಕಾಣಿಸ್ತಾ ಇದೆಯಾ ನೋಡಿ, ಕಾಣಿಸ್ತಿದೆ ಈಗ. Twenty three zero point four five M M ಅಂತ ಇದೊಂದು. ಇದರ ಇದರಲ್ಲೂ ವರ್ಕೂ ಮಾಡ್ಬೋದು. ಜೊತೆಗೆ ಇದು ಸಣ್ಣ ಇದೆ, ಅದಕ್ಕಿಂತ ಮುಂದೆ ಮೂತಿ ಏನಿದೆ ನೀಡಲು, ಈ ನೀಡಲ್ಲು ಸಣ್ಣ ಇದೆ. ಏನಕ್ಕೆ ಅಂದರೆ ನಾವು ಬೀಡ್ಸನ್ನು ಆ್ಯಡ್ ಮಾಡ್ತೀವಿ ನೋಡಿ. ಬೀಡ್ಸನ್ನು ಆ್ಯಡ್ ಮಾಡುವಾಗ ಉಪಯೋಗಿಸುವಂತಹ ಇದು ನೀಡಲ್ ಇದು ಏನಿದ್ರು ನಂಬರ್ ಏನು ಹೇಳಿ, twenty three zero point four five M M ಅಂತ ಈ ನೀಡಲನ್ನು ತಗೋಬೇಕಾಗತ್ತೆ. ನಿಮಗೆ ಏನಕ್ಕೆ ನಾನು ಈ ನೀಡಲ್ ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ, ಇದು ನೋಡಿ, ಇದು ಇದು ಬಂದು ಇದಕ್ಕೆ ಏನು ನಂಬರ್ ಇಲ್ಲ. ನಮಗೆ ಆರಿ ವರ್ಕ್ ಮಾಡೋದಕ್ಕೆ ನೀಡಲ್ ಬೀಡ್ಸ್ ಹಾಕೋದಕ್ಕೆ ಅಂದರೆ ಈ ರೀತಿ ಕೊಡ್ತಾರೆ. ಇದು ಇದರಿಂದ ನಿಮಗೆ ಡಿಸ್ಅಡ್ವಾಂಟೇಜ್ ಏನಂದರೆ ಇದು ಗಟ್ಟಿ ಇರಲ್ಲ. ನಿಮಗೆ ನಾ ಅಭ್ಯಾಸ ಆಗಿರೋರಿಗೆ ಮಾಡ್ಕೊಂಡು ಹೋಗ್ಬೋದು, ಏನು ತೊಂದರೆ ಇಲ್ಲ. ನೀವು ಬಿಗಿನರ್ಸ್ ಆಗಿರೋದ್ರಿಂದ ಬೀಡ್ಸನ್ನು ಯೂಸ್ ಮಾಡುವಾಗ ಇದು ನಿಮಗೆ ಗ್ರಿಪ್ಪು ಸಿಗಲ್ಲ, ತುಂಬಾ ನೋಡಿ ಬಳಕತ್ತೆ ಇದು, ಎಷ್ಟು ಗಟ್ಟಿ ಬ ಇದರಷ್ಟು ಗಟ್ಟಿ ಬರಲ್ಲ. ಅದಕ್ಕೋಸ್ಕರ ನೀವು ಇದನ್ನೇ ಯೂಸ್ ಮಾಡಿದ್ರೆ ನೋಡಿ ಇದು ಬೀಡ್ಸ್ ಹೋಗೋದಕ್ಕೆ ಇದು ಸಣ್ಣ ಇರುವಂಥದ್ದು ಇದು ನೀಡಲು. ಅದಕ್ಕೋಸ್ಕರ ನೀವು ಇದನ್ನು ಯೂಸ್ ಮಾಡ್ಕೊಂಡ್ರೆ ಆರಾಮಾಗಿ ನೀವು ಬೀಡ್ಸನ್ನು ಹಾಕೊಂಡು ಹೋಗ್ಬೋದು. ನೀವು ಒಂದು ಸ್ವಲ್ಪ ನೀವು ಕಲ್ತಿದ್ದೀವಿ ಆಯಿತು ಅನ್ನುವಂಥ ಟೈಮಲ್ಲಿ ಇದನ್ನು ಯೂಸ್ ಮಾಡ್ಬೋದು ಬೀಡ್ಸನ್ನು ಹಾಕೋದಕ್ಕೆ. ಈಗ ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಇದರಲ್ಲೂ ನೀವು ಇದನ್ನು ಹಾಕ್ಬೋದು. ಇದು ಆರಿ ವರ್ಕ್, ಇದಕ್ಕೆ ಯಾವುದೇ ನಂಬರ್ ಇಲ್ಲ. ಇದನ್ನು ವರ್ಕ್ ಮಾಡೋದಕ್ಕೆ ಅಂತ ಕೇಳಿದ್ರೆ ಖಂಡಿತ ಕೊಡ್ತಾರೆ. ಇದು ಗಟ್ಟಿ ಇರುತ್ತೆ ನೋಡಿ, ಗಟ್ಟಿ ಇರುತ್ತೆ. ಇದು ಕೊಕ್ಕೆ ನೋಡಿ ಈ ರೀತಿ ಇದೆ, ಇದರಿಂದ ಹಾಕೋಬೋದು. ಇದಕ್ಕೆ ನೀವು ಬೇಕಂದರೆ ಇಲ್ಲೇನು ದಾರ ಸುತ್ತಿದ್ದೀನಿ ನೋಡಿ, ಆ ರೀತಿ ದಾರನ ಸುತ್ಕೋಬೋದು. ಅದನ್ನು ಯಾವ ರೀತಿ ದಾರ ಸುತ್ತಬೋದು ಅಂತ ಅದು ಇನ್ನೊಂದು ವಿಡಿಯೋದಲ್ಲಿ ನಾನು ಇದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. ಅಲ್ಲಿವರೆಗೂ ಈಗ ನೀಡಲ್ಸ್ಗಳ ಬಗ್ಗೆ ನಾನು ಈಗ ಮಾಹಿತಿಯನ್ನು ಕೊಡ್ತಾ ಇರುವಂಥದ್ದು ನೋಡಿ. ಇದು ಅಷ್ಟೇ, ಈ ನೀಡಲ್ ನೋಡಿ, ಈ ನೀಡಲ್ ನೋಡ್ತಾ ಇದ್ದೀರಲ್ಲ, ಇದು ಅಷ್ಟೇ ಬೀಡ್ಸನ್ನು ಹಾಕೋದಕ್ಕೆ. ಇದು ನಾನು ಮೊದಲೇ ತೋರಿಸ್ತದ್ನಲ್ಲ ನೋಡಿ, ಈ ಮೊದಲೇ ತೋರಿಸಿದ್ನಲ್ಲ, ಇದಕ್ಕಿಂತ ಸ್ವಲ್ಪ ಗಟ್ಟಿ ಬರುತ್ತೆ ಇದು. ಇದನ್ನು ನೀವು ಹಿಡಿಬೇಕು ಅಂತಂದಾಗ ನಿಮ್ಗೆ ತುಂಬ ಪ್ರಾಕ್ಟೀಸ್ ಬೇಕಾಗತ್ತೆ. ಬೀಡ್ಸ್ ಇಲ್ಲಿವರೆಗೂ ತುಂಬ್ಕೋಬೋದು ನಾವು. ಬೀಡ್ಸನ್ನು ನಾನು ಬೇಸಿಕಲ್ಲಿ ತೋರಿಸುವಾಗ ಇದರಲ್ಲಿ ತೋರಿಸ್ಕೊಡ್ತೀನಿ. ಇಲ್ಲಿವರೆಗೂ ತುಂಬ್ಕೊಂಡಾಗ ನಿಮಗೆ ಹಾಕೊಂಡು ಹಿಂಗೆ ಎರಡೆರಡೆ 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 ಹಾಕೊಂಡು ನಾವು ಲಾಕನ್ನು ಮಾಡ್ಕೋಬೇಕಾಗತ್ತೆ ನೋಡಿ. ಈ ರೀತಿ ಹಿಂಗೆ ಈ ರೀತಿ ಎರಡನ್ನೇ ಹಾಕೊಂಡು, ಸಾರಿ ನೋಡಿ, ಇಲ್ಲಿಗಂಟು ಲೋಡಸ್ ಲೋಡ್ ಮಾಡ್ಕೊಂಡಿರ್ತೀವಿ ನಾವು. ಹಿಂಗೆ ಎರಡನ್ನೇ ಎರಡಾದಮೇಲೆ ಹಿಂಗೆ ತಳ್ಕೊಂಡು ಅಲ್ಲೊಂದು ಲಾಕು, ಎರಡಾದಮೇಲೆ ತಳ್ಕೊಂಡು ಅಲ್ಲೊಂದು ಲಾಕು, ಈ ರೀತಿ ಮಾಡ್ಕೊಂಡು ನಾವು ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ಈ ನೀಡಲ್ಗಳಿರುವಂಥದ್ದು ನೋಡಿ. ಇಷ್ಟು ನೀಡಲ್ಲು ನಿಮಗೆ ಅವಶ್ಯಕತೆ ಆಗಿ ಬೇಕಾಗತ್ತೆ. ಈಗ ಸದ್ಯಕ್ಕೆ ನೀವು ಇವು ಎರಡು ನೀಡಲ್ ತಗೊಂಡ್ರೆ ನಿಮಗೆ ಉಪಯೋಗ ಆಗತ್ತೆ ನೋಡಿ. ಇಲ್ಲಿ ನೋಡಿ ಕಾಣಿಸ್ತಾ ಇದೆಯಾ? ಗುಡ್, ಕಾಣಿಸ್ತಾ ಇದೆಯಾ? ಕಾಣಿಸ್ತಾ ಇದೆ. Fourteen zero point five M M ಒಂದು ನೀಡಲ್. ಇದು ನಮಗೆ ಜರಿ ಮತ್ತು ಸಿಲ್ಕ್ ಥ್ರೆಡ್ಡಲ್ಲಿ ವರ್ಕ್ ಮಾಡೋದಕ್ಕೆ ಆಗತ್ತೆ. ಮತ್ತು ಇಲ್ಲೇನಿದೆ ನೋಡಿ, Twenty three zero point four five M M. ಬೇಕಂದರೆ ಇದನ್ನು ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ. ನೋಡಿ, ನಿಮಗೆ ಹೆಲ್ಪ್ ಆಗುತ್ತೆ. ಈ ನಂಬರ್ ಹೇಳಿದ್ರೆ ಖಂಡಿತವಾಗ್ಲೂ ಶಾಪಲ್ಲಿ, ಮೆಟೀರಿಯಲ್ ಶಾಪಲ್ಲಿ ಖಂಡಿತವಾಗ್ಲೂ ಕೊಡ್ತಾರೆ. ಮಿಸ್ ಮಾಡದಂತೆ ಇವೆರಡನ್ನು ನೀವು ಪ್ರಾಕ್ಟೀಸ್ಗೆ, ಈಗ ಬೇಸಿಕ್ಕಾಗಿ ಬೇಕಾಗಿ ಇರುವಂಥ ಪ್ರಾಕ್ಟೀಸ್ಗೆ ಖಂಡಿತವಾಗ್ಲೂ ಇವು ಬೇಕು. ನೋಡಿ ನೋಡಿ ಎರಡನ್ನು ಬೇಕಂದರೆ ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ. ನೋಡಿ, ತೆಗೆದಿಟ್ಕೊಂಡು ನಂಬರ್ ಮರ್ತೋಗುತ್ತೆ ಅನ್ನೋದಾದರೆ ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಂಡು ತಗೊಂಡೋಗಿ ತೋರಿಸಿದ್ರೆ ಖಂಡಿತವಾಗ್ಲೂ ಕೊಡ್ತಾರೆ ಶಾಪಲ್ಲಿ. ತಗೊಂಡು ಅದನ್ನು ಯೂಸ್ ಮಾಡ್ಕೊಳ್ಳಿ. ನೋಡಿ, ಇವೆರಡು ನೀವೆಲ್ಲ ಚೆನ್ನಾಗಿ ಕಲ್ತಾದ ನಂತರ ಇದನ್ನು ಈ ಮೂರು ನೀಡಲ್, ಈ ರೀತಿ ನೀಡಲ್ಗಳು ನಿಮಗೆ ಬೇಕಾಯ್ತವೆ. ನೆಕ್ಸ್ಟು ಅದನ್ನು ತಗೊಳ್ಳೋರಂತೆ. ಫಸ್ಟು ಇದನ್ನು ಪ್ರಾಕ್ಟೀಸ್ ಮಾಡಿ. ಮತ್ತು ಈ ರೀತಿ ಪೆನ್ಗೆ ಹಾಕೋದ್ರಿಂದ ನಾವು ಫಾಸ್ಟಾಗಿ ವರ್ಕನ್ನು ಮಾಡ್ಬೋದು. ಅದು ಸಣ್ಣ ಇರೋದ್ರಿಂದ ಏನಾಗುತ್ತೆ, ಕೈಯೆಲ್ಲ ಬೆವ್ತೋದಾಗ ನಮಗೆ ಜಾರುತ್ತೆ, ಅವೆಲ್ಲ ಆಗುತ್ತೆ. ಅದಕ್ಕೋಸ್ಕರ ನಾವು ಈ ರೀತಿ ನಾವು ಪೆನ್ನೊಳಗೆ ಹಾಕ್ಬಿಟ್ರೆ, ನಾನು ಆಲ್ಮೋಸ್ಟ್ ನೀವು ವರ್ಕ್ ಮಾಡಿರುವಂಥ ವೀಡಿಯೋಸು ಮತ್ತು ಈಗ ಪ್ರಾಕ್ಟೀಸಲ್ಲಿ ತೋರಿಸ್ತಾ ಇರುವಂಥ ವೀಡಿಯೋಸು ನಾನು ಈ ರೀತಿ ಪೆನ್ಗೆ ಹಾಕೊಂಡಿದ್ದೀನಿ. ನಾವು ಆಲ್ರೆಡಿ ಪೆನ್ನನ್ನು ನೀಟಾಗಿ ಇಟ್ಕೊತೀವಿ, ಬರಿತೀವಿ ಅಲ್ವಾ, ಆವಾಗ ನಮಗೆ ರೊಟೇಟ್ ಮಾಡೋದಕ್ಕೆ, ಆಮೇಲೆ ಕೈಯಲ್ಲಿ ನೀಟಾಗಿ ಹಿಡ್ಕೊಳ್ಳೋದಕ್ಕೆ ಎಲ್ಲ ನೀಟಾಗಿ ಸಿಗುತ್ತೆ. ಆರಾಮಾಗಿ ನಾವು ವರ್ಕನ್ನು ಮಾಡ್ಕೊಂಡು ಫಾಸ್ಟಾಗಿ ಮಾಡ್ಕೊಂಡು ಹೋಗ್ಬೋದು. ಇದನ್ನು ಯಾವ ರೀತಿ ಮಾಡೋದು ಅಂತ ಕೇಳಿದ್ರು ಬೇಕಾದರೆ ಅದನ್ನು ಒಂದು ವೀಡಿಯೋ ಮಾಡಿ ತೋರಿಸ್ತೀನಿ. ಇಲ್ಲ ನಮಗೆ ಗೊತ್ತಿದೆ ಅಂದರೆ ಪರವಾಗಿಲ್ಲ, ಯಾವುದಕ್ಕೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಗೊತ್ತಾಯ್ತಲ್ಲ ನೀಡಲ್ ಬಗ್ಗೆ? ಗೊತ್ತಾಗಿಲ್ಲ ಅಂದರೆ ಇನ್ನೊಂದು ಸತಿ ವೀಡಿಯೋಸ್ ವೀಡಿಯೋನ ನೋಡಿ, ಇನ್ನೊಂದು ಸತಿ ವೀಡಿಯೋನ ನೋಡಿ ನಿಮಗೆ ಗೊತ್ತಿ ಗೊತ್ತಾಗತ್ತೆ. ಗೊತ್ತಾಗುವವರೆಗೂ ಒಂದು ಸತಲ್ಲ, ಎರಡು ಸತಲ್ಲ, ಮೂರು ಸತಿ ನೋಡಿ. ನೀಡಲ್ ನಂಬರ್ನ ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ. ತೆಗೆದಿಟ್ಕೊಂಡು ಶಾಪಲ್ಲಿ ಕೇಳಿದ್ರೆ ಖಂಡಿತವಾಗ್ಲೂ ಕೊಡ್ತಾರೆ. ಈ ವಿಡಿಯೋ ನೋಡಿ ಏನು ಅನ್ನಿಸ್ತು ಅಂತ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ನಿಮ್ಮ ಇಂಟ್ರೆಸ್ಟ್ ಇರುವಂಥ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಆದಷ್ಟು ಈ ವಿಡಿಯೋ ಇಷ್ಟ ಆಯಿತಾ ಒಂದು ಲೈಕ್ ಕೊಡಿ. ಮತ್ತು ಈಗ ನೋಡೋಣ, ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿದ್ರೆ ನಿಮ್ಗೆ ಇನ್ನಷ್ಟು ಮಾಹಿತಿ, ಇನ್ನಷ್ಟು ನೀವು ಏನು ಕೇಳ್ತೀರಾ ಮಾಹಿತಿಗಳು ಅದೆಲ್ಲ ಸಿಗ್ತಾ ಹೋಗುತ್ತೆ ಫ್ರೆಂಡ್ಸ್. ನಮ್ಮ ಚಾನಲ್ ಎಷ್ಟು ಬೆಳೆಯುತ್ತೋ ಅಷ್ಟು ಉತ್ಸಾಹದಿಂದ ನಾವು ವೀಡಿಯೋಸನ್ನು ಮಾಡ್ತೀವಿ. ಖಂಡಿತವಾಗ್ಲೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತಾ thank you friends. ಈ ವಿಡಿಯೋ ನಿಮಗೆ ಅರ್ಥ ಆಯಿತು ಅಂತ ಅಂದ್ಕೊತೀನಿ. ಅರ್ಥ ಆದರೆ ಏನು ಹೇಳಿ ಒಂದು ಲೈಕ್ ಕೊಡಿ. ನೀವು ಲೈಕ್ ಕೊಡೋ ಮುಖಾಂತರ ನನಗೆ ಗೊತ್ತಾಗುತ್ತೆ ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆಗ್ತಿದೆ ಮತ್ತು ಕಲಿತಾ ಇದ್ದೀರಾ ಅಂತ. ಈ ಈ ಕೆಲಸನ ನೀವು ಮಾಡಿದ್ರೆ ಸಾಕು, ನಮಗೆ online class step by step ತೋರ್ಸೋದಕ್ಕೆ ಇನ್ನೂ ಉತ್ಸಾಹ ಆಗುತ್ತೆ. ನಾವೇನು ನಿಮ್ಮ ಹತ್ರ ಫೀಸನ್ನು ಕೇಳ್ತಾ ಇಲ್ಲ, ಖಂಡಿತವಾಗ್ಲೂ ನೀವು ಇಷ್ಟು ಕೆಲಸ ಮಾಡಿದ್ರೆ ಸಾಕು ಅಂತ ಹೇಳ್ತಾ ನಮ್ಮ ವೀಡಿಯೋಸ್ ಎಲ್ಲ ಫಾಲೋ ಮಾಡ್ತಾಯಿರಿ ಅಂತ ಹೇಳ್ತಾ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು friends. Thank you for watching.